ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಯುವ ಕಾಂಗ್ರೆಸ್ ವತಿಯಿಂದ ಕೇಂದ್ರ ಬಿಜೆಪಿ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಬೃಹತ್ ಪ್ರತಿಭಟನೆ ಬೆಂಗಳೂರು ಕೇಂದ್ರ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ರಂಜಿತ್ ರವರು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಹರೀಶ್ ರವರು ಗಾಂಧಿನಗರ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ದರ್ಶನ್ ನಟರಾಜ್ ರವರು ಕೇಂದ್ರ ಜಿಲ್ಲಾ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಸಂದೀಪ್ ಗೌಡರವರು ಎನ್ಎಸ್ ಯುವೈ ಮುಖಂಡರಾದ ಉದಯ್ ರವರು

ಅವರು ಪ್ರತಿಯೊಂದು ಸತಿನೂ ಏನು ಡೀಸೆಲ್ ಬೆಲೆ ಆಗಿರ್ಬೋದು ಪೆಟ್ರೋಲ್ ಬೆಲೆ ಆಗಿರ್ಬೋದು ಗ್ಯಾಸ್ ಬೆಲೆ ಆಗಿರ್ಬೋದು ಉಜ್ವಲ್ ಯೋಜನೆ ಅಂತ ಇದು ಮಾಡ್ತಾರೆ ಕಡಿಮೆ ಮಾಡ್ತೀವಿ ಅಂತ ಹೇಳ್ತಾರೆ ಇನ್ನೊಂದು ಕಡೆ ಐವತ್ತು ರೂಪಾಯಿ ನೂರು ರೂಪಾಯಿ ಜಾಸ್ತಿ ಮಾಡಿಕೊಂಡು ಕೂತ್ಕೊಂಡಿದ್ದಾರೆ ಇದಕ್ಕೆ ಜ ಈ ಥರ ಇದು ಮಾಡ್ಕೊಂಡು ಹೋದರೆ ಜನಕ್ಕೆ ತುಂಬ ಇದಾಗುತ್ತೆ ನಾವು ಯೂತ್ ಕಾಂಗ್ರೆಸ್ಸಿಂದ ಬೆಂಗಳೂರು ಕೇಂದ್ರದಿಂದ ಮತ್ತು ಕಾರ್ಯನಗರ ಯುವ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ಮಾಡ್ತಾ ಇದೀವಿ ಸರ್ ಇದು ಅಚ್ಚೇ ದಿನ ಮನೆಯ ಅಚ್ಚೆ ದಿನ ಅವರು ಇವ್ರನ್ನ ಕೇಳ್ಬೇಕು ಸರ್ ಏ ಏನಕ್ಕೆ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಬಿಜೆಪಿ ಅಪೋಸಿಷನ್ ಪಾರ್ಟಿ ಐತೆ ಅವರು ಪ್ರತಿ ಪ್ರತಿನಿತ್ಯನೂ ಪ್ರೊಟೆಸ್ಟ್ ಮಾಡ್ತಾನೆ ಇದ್ದಾರೆ ಯಾತಕ್ಕೆ ಪ್ರೊಟೆಸ್ಟ್ ಮಾಡ್ತಾ ಅಂತ ಇದುವರೆಗೂ ಜನಕ್ಕಂತೂ ಗೊತ್ತಿಲ್ಲ ಅವನೇ ಕೇಳಬೇಕು ಇವಾಗ ಗೌರ್ಮೆಂಟ್ ಏನಾಯ್ತು ಇವಾಗ ಸೆಂಟ್ರಲ್ ಗೌರ್ಮೆಂಟ್ ವಿರುದ್ಧ ಅವ್ರು ಮಾಡಿದ್ರೆ ತುಂಬ ಒಳ್ಳೇದು ಸರ್ ಪ್ರತಿಭಟನೆ ಮಾಡ್ತಾ ಇದ್ದೀರಾ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ರ ಇವರು ಇವತ್ತು ನೀವು ಇಲ್ಲಿ ಗಾಂಧಿನಗರ ಭಾಗದಲ್ಲಿ ನಡೀತಾ ಸರ್ ಇದು ಇವಾಗ ಏನು ಕೇಂದ್ರ ಬಿ ಜೆ ಪಿ ಸರ್ಕಾರ ಬಡವ ಬಡ ಜನ್ಮ ಹೊಟ್ಟೆ ಮೇಲೆ ಬರೆಯಳೆಯುವಂಥ ಕೆಲಸ ಮಾಡಿದ್ದಾರೆ ಹೊರ್ತು ಜನ ಪರವಾಗಿ ಕೆಲಸ ಏನೂ ಮಾಡಿಲ್ಲ ಏನು ಈ ಹನ್ನೊಂದು ವರ್ಷ ಆಯಿತು ಸರ್ಕಾರ ಅವ್ರದ್ದು ಕೇಂದ್ರ ಸರ್ಕಾರ ಬಂದು ಅಚ್ಚೆ ದಿನ ಅಂತಾರೆ ಯಾ ಅಚ್ಚೆ ದಿನ ಬಂದಿದೆ ಅಂತ ದೇವರಾಣಿಗೂ ನಮಗೂ ಗೊತ್ತಿಲ್ಲ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡಿಲ್ಲ ಮೋದಿ ಅಕೌಂಟ್ ಮಾಡಿಸ್ಕೊಳ್ಳಿ ಅಂತ ಅಂದರು ಅದು ಅಕ್ಕ ಹತ್ತು ಸಾವಿರ ಅಕೌಂಟಿಂಗ್ ಅಕೌಂಟ್ ಚಾರ್ಜೇ ಅಕೌಂಟ್ ಹತ್ತು ಸಾವಿರ ಆಗ್ತೀವಿ ವರ್ಷಕ್ಕೆ ಇದೇ ಅಚ್ಚೇ ದಿನ ಅನಿಸುತ್ತೆ ನಮ್ಗೆ ಗೊತ್ತಿರೋ ಹಾಗೆ ಕಾಂಗ್ರೆಸ್ ವತಿಯಿಂದ ರಾಜ್ಯಾದ್ಯಂತ ಫುಲ್ಲು ಪ್ರತಿಭಟನೆ ಮಾಡೋಕ್ಕೆ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಿದ್ದಾರೆ ಎಲ್ಲ ಅಸೆಂಬ್ಲೀಲೂ ಪ್ರತಿಭಟನೆ ಮಾಡೋಕ್ಕೆ ಅದು ಅದು ಬಿಟ್ಟು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಮೇಲೆ ಎರಡು ರೂಪಾಯಿ ಸೆಸ್ನ ಏನು ಏರಿಕೆ ಮಾಡಿದ್ದಾರೆ ಅದನ್ನ ಹೇಳ್ತಾರೆ ಇವರು ಆರ್ ಅಶೋಕ್ ಅವರು ಹೇಳ್ತಾರೆ ಅದು ಏನು ಮೇಲೆ ಹೊರೇ ಬೀಳ್ತಾ ಇಲ್ಲ ಈ ಐವತ್ತು ರೂಪಾಯಿ ಏನು ಎಲ್ ಪಿ ಜಿ ಸಿಲಿಂಡ್ರು ಬೆಲೆ ಏರಿಕೆ ಆಗಿದೆ ಅದು ಹೊರೇ ಬೀಳ್ತಾ ಇಲ್ಲ ಅಂತ ಹೇಳ್ತಾರೆ ಅದು ಒಂದಲ್ಲ ಒಂದು ರೀತಿ ಡೈರೆಕ್ಟಾಗಿ ಬೀಳಿದ್ರೆ ಇಂಡೈರೆಕ್ಟಾಗಿ ಗ್ರಾಹಕರ ಮೇಲೆ ಬೀಳ್ತಾರೆ ಅದು ಜನಸಾಮರ್ಮ ಮೇಲೆ ಬೀಳ್ತಾರೆ ಅದು ಅದಕ್ಕೋಸ್ಕರ ಏನಿದು ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರೆ ಅದು ಅದಕ್ಕೋಸ್ಕರ ಪ್ರತಿಭಟನೆ ಮಾಡಕ್ಕೆ ಯುವ ಯುವ ಕಾಂಗ್ರೆಸ್ ವತಿಯಿಂದ ಗಾಂಧಿನರ ಕ್ಷೇತ್ರ ಮಾಡ್ತಾ ಇದ್ದೀವಿ ಪೆಟ್ರೋಲ್ ಡೀಸೆಲ್ ಎಲ್ಲ ಇನ್ಕ್ರಿಮೆಂಟ್ ಆಗಿದೆ ಗ್ಯಾಸ್ ಬೆಲೆ ಇನ್ಕ್ರಿಮೆಂಟ್ ಆಗಿದೆ ಇವಾಗ ಇವಾಗ ಸೌಕಾರ್ಗೆ ಏನು ಪ್ರಾಬ್ಲಮ್ ಇರಲ್ಲ ಗ್ಯಾಸ್ ಬೆಲೆ ಫಿಫ್ಟಿ ರುಪೀಸ್ ಇವಾಗ ಬಡವ್ರಿಗೆಲ್ಲ ಕಷ್ಟಪಡೋರು ಹೆಂಗೆ ಇದು ಪೇ ಮಾಡ್ತಾರೆ ಫಿಫ್ಟಿ ರುಪೀಸ್ ಜಾಸ್ತಿ ಆದ್ರೆ